ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕದಂಬ ವಾಹಿನಿಯ ಮಾಹಿತಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಭಾರತದಲ್ಲಿರುವ ಹಿಂದೂಗಳು ಹಾಗೂ ರಾಮ ಭಕ್ತರು ಬಹು ವರ್ಷಗಳಿಂದ ನಿರೀಕ್ಷಿಸುತ್ತಿದ್ದ ಅಯೋಧ್ಯೆಯ ರಾಮ ಮಂದಿರದ ಲೋಕಾರ್ಪಣೆಗೆ ಸಮಯ ನಿಗದಿಯಾಗಿದೆ. ಅದು ಯಾವ ದಿನ, ಅದರ ಜೊತೆಗೆ ಈ ಅಯೋಧ್ಯೆಯ ರಾಮ ಮಂದಿರದ ಕಾರ್ಯಾಚರಣೆ ಯಾವ ರೀತಿ ನಡೀತಾ ಇದೆ, ಈ ರಾಮ ಮಂದಿರದ ವಾಸ್ತುಶಿಲ್ಪ ಯಾವ ಶೈಲಿಯಲ್ಲಿದೆ, ಇದರ ಉದ್ಘಾಟನೆ ಮತ್ತು ಪಟ್ಟಾಭಿಷೇಕ ಯಾರು ಮಾಡ್ತಾರೆ, ಹೀಗೆ ಈ ಅಯೋಧ್ಯೆಯ ರಾಮ ಮಂದಿರಕ್ಕೆ ಸಂಬಂಧಿಸಿದ ಸಾಕಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ನಮ್ಮ ಚಾನಲ್ ಸಾವಿರ ಸಬ್ಸ್ಕ್ರೈಬ್ಗಳ ಗಡಿ ದಾಟಲು ಸಹಕರಿಸಿ. ಹಾಗೆ ನಮ್ಮ ಚಾನಲ್ನಲ್ಲಿ ಹಾಕೋ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ ಅಂತ ಹೇಳ್ತಾ ಇವತ್ತಿನ video ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಕೊನೆಗೂ ಐನೂರು ವರ್ಷಗಳಿಂದ ಸಾಕಷ್ಟು ಹಿಂದೂಗಳ ಹಾಗೂ ರಾಮಭಕ್ತರ ಸಾವು ನೋವಿನ ಹೋರಾಟದ ಜೊತೆಗೆ ಎಲ್ಲ ರೀತಿಯ ಅಡೆತಡೆಗಳನ್ನು ಮೆಟ್ಟಿ ಈ ಅಯೋಧ್ಯೆಯ ರಾಮಮಂದಿರ ನಿರ್ಮಾಣವಾಗಿ ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಇದು ಭಾರತದ ಎಲ್ಲ ಹಿಂದೂಗಳ ಹಾಗೂ ರಾಮಭಕ್ತರಿಗೂ ಸಂತೋಷವಾದ ವಿಷಯವಾಗಿದ್ರೆ, ಹೀಗಿರುವಾಗ ಈ ರಾಮ ಮಂದಿರದ ಉದ್ಘಾಟನೆಗೆ ಅಲ್ಲಿನ ಸರ್ಕಾರ ಹಾಗೂ ರಾಮ ಜನ್ಮಭೂಮಿ ಟ್ರಸ್ಟ್ ಯಾವೆಲ್ಲ ರೀತಿಯ ಸಿದ್ಧತೆ ನಡೆಸ್ತಿದೆ, ಹಾಗೆ ಈ ರಾಮ ಮಂದಿರದ ವಿಶೇಷತೆ ಏನು ಅನ್ನೋದನ್ನ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಈ ರಾಮ ಮಂದಿರ ನಿರ್ಮಾಣವಾಗ್ತಿರೋದು ಈ ಹಿಂದೆ ವಿಕ್ರಮಾದಿತ್ಯ ನಿರ್ಮಿಸಲ್ಪಟ್ಟಿದ್ದ ಭವ್ಯ ಮಂದಿರ ಇದ್ದಂತಹ ಜಾಗದಲ್ಲಿ. ಹಾಗೆ ಈ ಸ್ಥಳ shriram ಹಾಗೂ ಶ್ರೀರಾಮನ ಸಹೋದರರು ಜನಿಸಿದ ಅರಮನೆ ಇದ್ದ ಸ್ಥಳವಾದ್ದರಿಂದ ಇದನ್ನ ರಾಮ ಜನ್ಮಭೂಮಿ ಅಂತ ಕರೆಯಲಾಗ್ತಿತ್ತು. ಈಗ ಆ ಜಾಗದಲ್ಲಿ ರಾಮ ಮಂದಿರ ಒಟ್ಟು ಎಂಟು ಪಾಯಿಂಟ್ ಅರವತ್ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಾಣವಾಗ್ತಿದೆ. ಇದರಲ್ಲಿ ರಾಮ ಮಂದಿರ ಮುನ್ನೂರ ಎಂಬತ್ತು ಅಡಿ ಉದ್ದ, ಇನ್ನೂರ ಐವತ್ತು ಅಡಿ ಅಗಲ, ಹಾಗೆ ನೂರ ಹನ್ನೊಂದು ಅಡಿ ಎತ್ತರ ಮತ್ತು ದೇವಾಲಯದ ಪ್ರದಕ್ಷಿಣೆಯ ಪರಕೋಟ ಏಳ್ನೂರ ಅರವತ್ತೆರಡು ಮೀಟರ್ ಇದ್ದು, ಇದರಲ್ಲಿ ಆರು ಮಂದಿರಗಳಿರುತ್ತವೆ. ಭಕ್ತರ ಪ್ರದಕ್ಷಿಣೆಗೆ ಬೇಕಾದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಈ ಪರಿಕ್ರಮ ಮಾರ್ಗದ ಮೂಲಕ ದೇವಾಲಯವನ್ನ ಪ್ರದಕ್ಷಿಣೆ ಹಾಕಿ ಒಳಗಡೆ ಹೋದ್ರೆ ಮಂದಿರದ ಒಳಗೆ ನೃತ್ಯ ಮಂಟಪ, ಪ್ರಧಾನ ಮಂಟಪ, ರಂಗಮಂಟಪ, ಗೂಢ ಮಂಟಪ ಮತ್ತು ಕೀರ್ತನ ಮಂಟಪಗಳೆಂಬ ಐದು ಮಂಟಪಗಳನ್ನು ನಾವು ನೋಡಬಹುದಾಗಿದೆ. ಜೊತೆಗೆ ಸುವರ್ಣಲೇಪಿತ ಪ್ರಧಾನ ದ್ವಾರ ಮತ್ತು ಮಂಟಪದ ಗೋಪುರಗಳು ಮೂವತ್ನಾಲ್ಕು ಅಡಿ ಅಗಲ, ಮೂವತ್ತೆರಡು ಅಡಿ ಉದ್ದ ಇದ್ದು ಅರವತ್ತೊಂಬತ್ತರಿಂದ ನೂರ ಹನ್ನೊಂದು ಅಡಿಯವರೆಗೂ ಗೋಪುರದ ಎತ್ತರವಿರುತ್ತೆ. ಈ ಮಂದಿರದ ಕಾಮಗಾರಿಯನ್ನ ಎಲ್ ಎನ್ ಟಿ ಮಾಡ್ತಾ ಇದ್ರೆ ಇಂಜಿನಿಯರಿಂಗ್ ಕನ್ಸಲ್ಟೆನ್ಸಿಯನ್ನ ಟಾಟಾ ಸಂಸ್ಥೆ ವಹಿಸಿಕೊಂಡಿದೆ. ಹಾಗೆ ರಾಮ ಜನ್ಮಭೂಮಿ ಟ್ರಸ್ಟ್ ಉಳಿದ ಎಲ್ಲವನ್ನ ಮುಂದಾಳತ್ವ ವಹಿಸಿಕೊಂಡು ನಿಭಾಯಿಸ್ತಾ ಇದೆ. ಈ ರಾಮ ಮಂದಿರದ ನಿರ್ಮಾಣಕ್ಕೆ ಯಾವುದೇ ರೀತಿಯ ಸಿಮೆಂಟ್ ಹಾಗೂ ಕಬ್ಬಿಣವನ್ನ ಬಳಸದೇ ಇರೋದು ಇದರ ವಿಶೇಷವಾಗಿದೆ. ಅಲ್ಲದೆ ಈ ರಾಮ ಮಂದಿರದ ನಿರ್ಮಾಣಕ್ಕೆ ಶಿಲ್ಪ ಹಾಗೂ ವಾಸ್ತುಶಾಸ್ತ್ರದ ಬಗ್ಗೆ ಹೆಚ್ಚು ಪ್ರಾಮುಖ್ಯತೆ ನೀಡಲಾಗಿದೆ. ಈ ರಾಮ ಮಂದಿರದ ಶಿಲ್ಪ ಹಾಗೂ ವಾಸ್ತು ವಿನ್ಯಾಸವನ್ನ ಗುಜರಾತಿನ ಸೋಮನಾಥ ಮಂದಿರದ ವಾಸ್ತುಶಿಲ್ಪ ವಿನ್ಯಾಸವನ್ನ ವಹಿಸಿಕೊಂಡ ಕುಟುಂಬದವರು ಈಗ ರಾಮ ಮಂದಿರದ ವಾಸ್ತುಶಿಲ್ಪ ವಿನ್ಯಾಸವನ್ನ ಸಹ ನಿರ್ವಹಿಸ್ತಾ ಇದ್ದಾರೆ. ಈ ಅಯೋಧ್ಯೆಯ ರಾಮ ಮಂದಿರ ನಾಗರ ಶೈಲಿಯಲ್ಲಿದ್ದು, ಈ ಮಂದಿರದ ಮತ್ತೊಂದು ವಿಶೇಷವೇನೆಂದರೆ ನಮ್ಮ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ಅಂದರೆ ಮಕರ ಸಂಕ್ರಾಂತಿಯ ದಿನ ಸೂರ್ಯನ ಕಿರಣವು ಶಿವಲಿಂಗವನ್ನು ಸ್ಪರ್ಶಿಸುವ ಹಾಗೆ ರಾಮನವಮಿಯ ದಿನ ಸೂರ್ಯದೇವ ತನ್ನ ಕಿರಣಗಳಿಂದ ರಾಮನ ಮೂರ್ತಿಗೆ ತಿಲಕ ಬಿಡುವ ರೀತಿ ತಂತ್ರಜ್ಞಾನವನ್ನು ಸಹ ಮಾಡಲಾಗಿದೆ. ಎಲ್ಲದಕ್ಕಿಂತ ವಿಶೇಷವೇನೆಂದರೆ ಈ ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣಕ್ಕೆ ಸರ್ಕಾರದ ಒಂದು ಪೈಸೆ ಹಣವನ್ನು ಸಹ ಪಡೆಯದೆ ಭಕ್ತಾದಿಗಳು ಸ್ವಯಂ ಪ್ರೇರಿತವಾಗಿ ನೀಡಿರುವ ಹಣದಿಂದಲೇ ನಿರ್ಮಾಣವಾಗ್ತಿರುವ ಮಂದಿರ ಇದು. ಇದರ ಜೊತೆಗೆ ಇದರಲ್ಲಿ ಪ್ರಸಾದ ಮಂದಿರದ ವ್ಯವಸ್ಥೆ ಮತ್ತು ವಸತಿ ಗೃಹ ವ್ಯವಸ್ಥೆ, ಸೋಲಾರ್ ಪಾರ್ಕ್ ಸಹ ನಿರ್ಮಾಣವಾಗ್ತಿದೆ. ಇದಿಷ್ಟು ಅಯೋಧ್ಯೆಯ ರಾಮ ಮಂದಿರದ ಕಟ್ಟಡದ ಮಾಹಿತಿಯಾದರೆ, ಈ ಅಯೋಧ್ಯೆಯ ರಾಮ ಮಂದಿರದ shriram ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಪಟ್ಟಾಭಿಷೇಕದ ಉಸ್ತುವಾರಿಯನ್ನ ಎಂಬತ್ತೈದು ವರ್ಷದ ಕಾಶಿಯ ಪಂಡಿತ್ ಲಕ್ಷ್ಮೀಕಾಂತ್ ಮಥುರಾನಾಥ್ ದೀಕ್ಷಿತರು ವಹಿಸ್ಕೊತಾ ಇದ್ದಾರೆ. ಈ ಹಿಂದೆ shriram ನ ಪಟ್ಟಾಭಿಷೇಕ ಮಾಡುವ ಭಾಗ್ಯ ವಶಿಷ್ಠ ಮಹರ್ಷಿಗಳಿಗೆ ಸಿಕ್ಕ ಹಾಗೆ ಈಗ ಪಂಡಿತ್ ಲಕ್ಷ್ಮೀಕಾಂತ್ ಮಥುರಾನಾಥ್ ದೀಕ್ಷಿತರಿಗೆ ಅಯೋಧ್ಯೆಯ ರಾಮ ಮಂದಿರದ ರಾಮನ ಮೂರ್ತಿಗೆ ಪಟ್ಟಾಭಿಷೇಕ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಭಾಗ್ಯ ಸಿಕ್ಕಿದೆ. ಇವರು ವೇದಗಳು ಮತ್ತು ಆಗಮಶಾಸ್ತ್ರದಲ್ಲಿ ಪಾಂಡಿತ್ಯವನ್ನು ಹೊಂದಿ ಹಾಗೆ ಶ್ರೌತ ಸ್ಮಾರ್ತ ಯಜ್ಞ ಪರಂಪರೆಯ ಬಗ್ಗೆ ಅಪಾರ ಜ್ಞಾನವನ್ನು ಹೊಂದಿರುವ ಸಾಂಗವೇದ ವಿದ್ಯಾಲಯದಲ್ಲಿ ಶುಕ್ಲ ಯಜುರ್ವೇದವನ್ನು ಅಭ್ಯಾಸ ಮಾಡಿ ಅಲ್ಲಿಯೇ ಬೋಧನೆಯನ್ನು ಮಾಡುತ್ತಿದ್ದ ಇವರು ಹದಿನೇಳನೇ ಶತಮಾನದಲ್ಲಿ ಶಿವಾಜಿ ಮಹಾರಾಜರಿಗೆ ಪಟ್ಟಾಭಿಷೇಕ ಮಾಡಿಸಿದ ಕಾಶಿಯ ಗಂಗಾಭಟ್ಟರ ವಂಶಸ್ಥರು ಎನ್ನುವುದು ಮತ್ತೊಂದು ವಿಶೇಷವಾಗಿದೆ. ಇನ್ನು ಇವರ ಜೊತೆ ನೂರ ಇಪ್ಪತ್ತೊಂದು ಮಂದಿ ವೇದ ವಿದ್ವಾಂಸರು ಹಾಗೂ ನಾಲ್ಕು ವೇದಗಳನ್ನು ಅಭ್ಯಾಸ ಮಾಡಿದ ವಿದ್ವಾಂಸರು ಮತ್ತು ಕಾಶಿಯ ನಲವತ್ತು ಮಂದಿ ಪಂಡಿತರು ಸಹ ಇರ್ತಾರೆ ಎಂದು ತಿಳಿಸಲಾಗಿದೆ. ಇನ್ನು ಪ್ರಾಣ ಪ್ರತಿಷ್ಠಾಪನೆಗೆ ಇಡುವ shriram ನ ಮೂರ್ತಿಗೆ ದೇಶದ ಪವಿತ್ರ ಜಲದಲ್ಲಿ ಅಭಿಷೇಕ ಮಾಡಲಾಗುತ್ತೆ. ಹಾಗೆ ರಾಮನ ಅಖಂಡ ದೀಪ ಸೇವೆಗಾಗಿ ಕಾಳಿ ಎಂಬ ಗೋಮಾತೆಯ ಹಾಲಿನಿಂದ ತಯಾರು ಮಾಡಿದ ಕಳೆದ ಒಂಬತ್ತು ವರ್ಷಗಳಿಂದ ರಾಮನ ಅಭಿಷೇಕಕ್ಕಾಗಿ ರಾಮನ ದೀಪ ಸೇವೆಗಾಗಿ ಶೇಖರಿಸಲಾದ ತುಪ್ಪವಾದರೆ, ಇದರ ಮತ್ತೊಂದು ವಿಶೇಷ ಏನೆಂದರೆ ಈ ಕಾಳಿ ಎಂಬ ಗೋಮಾತೆಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಭಗವದ್ಗೀತೆಯನ್ನು ಕೇಳಿಸಲಾಗ್ತಿತ್ತಂತೆ. ಹೀಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಭಗವದ್ಗೀತೆಯನ್ನು ಕೇಳ್ತಾ ಇದ್ದ ಗೋಮಾತೆಯ ಹಾಲಿನಿಂದ ಮಾಡಿದ ತುಪ್ಪವನ್ನು ವಿವಿಧ ಮೂಲಿಕೆಗಳ ಮೂಲಕ ಅದನ್ನು ಸಂಸ್ಕರಿಸಿ ಶೇಖರಿಸಿ ಸುಮಾರು ಆರುನೂರು ಕೆಜಿಯಷ್ಟು ತುಪ್ಪವನ್ನು ಜೋಧಪುರದಿಂದ ಅಯೋಧ್ಯೆಗೆ ತರಲಾಗಿದೆ ಎಂದು ತಿಳಿಸಲಾಗಿದೆ. ಹಾಗೆ ದೇಶದಾದ್ಯಂತ ಶೇಖರಿಸಿದ ಶ್ರೀರಾಮನಾಮ ಲಿಖಿತ ಇರುವ ಇಟ್ಟಿಗೆಯನ್ನು ಮಂದಿರದ ಅಡಿಪಾಯದಲ್ಲಿ ಹಾಕಲಾಗಿದೆ ಎಂದು ತಿಳಿಸಲಾಗಿದೆ. ಇನ್ನು ಈ ಶ್ರೀರಾಮಚಂದ್ರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯಾದ ನಂತರ ದಿನನಿತ್ಯ ಈ ಮೂರ್ತಿಗೆ ಪೂಜೆ ಸಲ್ಲಿಸೋಕೆ ಅಂತಾನೆ ಅರ್ಚಕರ ನೇಮಕಾತಿಗೆ ಟ್ರಸ್ಟ್ ಕರೆ ಕೊಟ್ಟಿತ್ತು. ಅದರಲ್ಲಿ ವೇದ, ಉಪನಿಷತ್ತು, ಆಗಮಶಾಸ್ತ್ರದ ಪರಿಚಯ ಇರುವ, ಗುರುಕುಲದಲ್ಲಿ ಅಭ್ಯಾಸ ಮಾಡಿದ ಇಪ್ಪತ್ತರಿಂದ ಮೂವತ್ತು ವರ್ಷದ ಚೌರಾಸಿ ಕೋಸ್ ಪರಿಕ್ರಮದ ವ್ಯಾಪ್ತಿಯಲ್ಲಿ ಬರುವ ಯುವಕರಿಗೆ, ಅದರಲ್ಲೂ ರಮಾನಂದಿ ಪಂಥದ ದೀಕ್ಷೆ ಪಡೆದವರಿಗೆ ಆದ್ಯತೆ ನೀಡಲಾಗಿತ್ತು. ಇದರಲ್ಲಿ ಸುಮಾರು ಮೂರು ಸಾವಿರ ಅರ್ಜಿಗಳು ಬಂದಿದ್ದು, ಇದರಲ್ಲಿ ಆಯ್ಕೆಯಾದ ಇನ್ನೂರು ಮಂದಿಗೆ ಸಂದರ್ಶನ ನಡೆಸಿ ಅದರಲ್ಲಿ ಐವತ್ತು ಜನರನ್ನು ಅಂತಿಮ ಸುತ್ತಿಗೆ ಆಯ್ಕೆ ಮಾಡಿ ಅವರಿಗೆ ಆರು ತಿಂಗಳ ಕಾಲ ಕಠಿಣ ತರಬೇತಿಯನ್ನು ನೀಡಿ ನಂತರ ಇವರಿಗೊಂದು ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಇದರಲ್ಲಿ ಉತ್ತೀರ್ಣರಾದ ಇಪ್ಪತ್ತು ಮಂದಿಯನ್ನು ಅರ್ಚಕರ ಹುದ್ದೆಗೆ ಆಯ್ಕೆ ಮಾಡಲಾಗುತ್ತೆ. ಇನ್ನು ಈ ಅರ್ಚಕರ ಹುದ್ದೆಗೆ ಆಯ್ಕೆಯಾದವರಿಗೆ ರಾಮ ಮಂದಿರದಲ್ಲಿ ಯಾವುದೇ ರೀತಿಯ ವಸತಿ ವ್ಯವಸ್ಥೆ ಇರೋದಿಲ್ಲ. ಇವರು ಮಂದಿರಕ್ಕೆ ಬಂದು ಪೂಜೆ ಸಲ್ಲಿಸಿ ನಂತರ ಅವರ ಮನೆಗೆ ತೆರಳಬೇಕು. ಇದರ ಉದ್ದೇಶ ಇಷ್ಟೇ, ರಾಮನ ಅಯೋಧ್ಯೆಯಲ್ಲಿ ರಾಮರಾಜ್ಯವನ್ನು ಕಾಣುವ ಉದ್ದೇಶ ಅಷ್ಟೇ. ಸ್ನೇಹಿತರೆ, ಇಷ್ಟೆಲ್ಲ ವಿಶೇಷತೆಯನ್ನು ಒಳಗೊಂಡ ಅಯೋಧ್ಯೆಯ ರಾಮಮಂದಿರ ಇದೇ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮಚಂದ್ರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಪಟ್ಟಾಭಿಷೇಕದೊಂದಿಗೆ ಲೋಕಾರ್ಪಣೆಯಾಗ್ತಿದೆ. ಸ್ನೇಹಿತರೆ, ವಿಪರ್ಯಾಸ ನೋಡಿ, ಐನೂರು ವರ್ಷಗಳಿಂದ ಸಾಕಷ್ಟು ಹಿಂದೂಗಳು ಹಾಗೂ ರಾಮಭಕ್ತರ ಸಾವು ನೋವಿನ ಹೋರಾಟದ ಜೊತೆಗೆ ಎಲ್ಲ ರೀತಿಯ ಅಡೆತಡೆಗಳನ್ನು ಮೆಟ್ಟಿ ಈ ಅಯೋಧ್ಯೆಯ ರಾಮಮಂದಿರ ನಿರ್ಮಾಣವಾಗಿ ಲೋಕಾರ್ಪಣೆಯಾಗಿ ಇನ್ನು ಮುಂದೆ ವೈಭವದಿಂದ ಕಂಗೊಳಿಸೋಕೆ ಸಿದ್ಧವಾಗ್ತಿದೆ. ಆದರೆ ಅದೇ ರಾಮನಿಗೆ ಸೀತಾನ್ವೇಷಣೆಗೆ ಸಹಾಯ ಮಾಡಿದ ರಾಮಾಯಣದಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದ ಹನುಮನ ಜನ್ಮಭೂಮಿ ನಮ್ಮ ಕರ್ನಾಟಕದಲ್ಲಿದೆ ಅನ್ನೋದು ಎಷ್ಟೋ ಹಿಂದೂಗಳಿಗೆ ಮತ್ತು ರಾಮಭಕ್ತರಿಗೆ ತಿಳಿಯದೇ ಇರೋ ವಿಷಯವಾದ್ರೆ, ನಮ್ಮಲ್ಲಿನ ಸರ್ಕಾರದ ಕಣ್ಣಿಗೆ ಇಂತಹ ಒಂದು ಸ್ಥಳ ಕೇವಲ ಒಂದು ದೇವಸ್ಥಾನವಾಗಿ ಕಾಣ್ತಿರೋದು ಎಂತಹ ದೌರ್ಭಾಗ್ಯ ನೋಡಿ. ಸ್ನೇಹಿತರೆ, ಇದಿಷ್ಟು ಅಯೋಧ್ಯೆಯ ರಾಮ ಮಂದಿರಕ್ಕೆ ಸಂಬಂಧಿಸಿದ ಮಾಹಿತಿ. ಇವತ್ತಿನ video ನಿಮಗೆ ಇಷ್ಟವಾಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ನಮ್ಮ ಚಾನಲ್ ಸಾವಿರ ಸಬ್ಸ್ಕ್ರೈಬ್ಗಳ ಗಡಿ ದಾಟಲು ಸಹಕರಿಸಿ. ಹಾಗೆ ನಮ್ಮ ಚಾನಲ್ನಲ್ಲಿ ಹಾಕೋ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ತೆ, ಜೈ shriram, ಜೈ hanuman.